ಧರ್ಮ ಕೇಸರಿ ಧ್ವಜ ಲೋಕಾರ್ಪಣೆ. ಕೆಆರ್ಪೇಟೆ ತಾಲೂಕಿನ ಕಾಪನಹಳ್ಳಿ ಗವಿಮಠದ ಸ್ವತಂತ್ರ ಸಿದ್ಧಲಿಂಗೇಶ್ವರ ಸ್ವಾಮಿಯ ದೇವಸ್ಥಾನದ ಆವರಣದಲ್ಲಿ ಧರ್ಮ ಕೇಸರಿ ಧ್ವಜ ಸೇವಾ ಸಮಿತಿ ಟ್ರಸ್ಟ್ ವತಿಯಿಂದ ನಿರ್ಮಿಸಲಾಗಿದ್ದ ಎಂಬತ್ತೊಂದು ಅಡಿ ಎತ್ತರದ ಧರ್ಮಧ್ವಜ ಕೇಸರಿ ಧ್ವಜವನ್ನು ಕಾಪನಹಳ್ಳಿ ಗ್ರಾಮದ ಆದಿದೇವತೆ ಶ್ರೀ ಮಡಿಲಮ್ಮ ದೇವಿಯ ಉತ್ಸವ ಮೂರ್ತಿಯು ಕ್ಷೇತ್ರಕ್ಕೆ ಆಗಮಿಸಿದ ನಂತರ ಮಡಿಲಮ್ಮ ದೇವಿಯ ಸಮ್ಮುಖದಲ್ಲಿ ಶ್ರೀ ಸ್ವತಂತ್ರ ಸಿದ್ಧಲಿಂಗೇಶ್ವರ ಸ್ವಾಮಿಯವರ ಮಹಾರಥೋತ್ಸವ ಜರುಗಿದ ನಂತರ ಬೆಂಗಳೂರಿನ ಕೆಂಗೇರಿಯ ಬಂಡೆಮಠದ ಶ್ರೀ ಸಚ್ಚಿದಾನಂದ ಮಹಾಸ್ವಾಮೀಜಿ ಹಾಗೂ ಕಾಪನಹಳ್ಳಿ ಗವಿಮಠದ ಪೀಠಾಧಿಪತಿಗಳಾದ ಶ್ರೀ ಸ್ವತಂತ್ರ ಚನ್ನವೀರ ಸ್ವಾಮೀಜಿ, ಸಮಾಜ ಸೇವಕ ಆರ್ಟಿಒ ಮಲ್ಲಿಕಾರ್ಜುನ್ ಹಾಗೂ ವಿಠಲಾಪುರ ಗ್ರಾಮ ಪಂಚಾಯಿತಿ ಅಧ್ಯಕ್ಷ ಕುಮಾರ್, ಪುರಸಭಾ ಸದಸ್ಯ ನಟರಾಜ್ ಮತ್ತಿತರ ಗಣ್ಯರು ಸಾಂಪ್ರದಾಯಿಕ ಪೂಜೆ ಸಲ್ಲಿಸಿ ಎಂಬತ್ತೊಂದು ಅಡಿ ಎತ್ತರದ ಧರ್ಮಧ್ವಜಕ್ಕೆ ಬೃಹತ್ ಆಕಾರದ ಕೇಸರಿ ಧ್ವಜವನ್ನ ಏರಿಸುವ ಮೂಲಕ ಧರ್ಮ ಕೇಸರಿ ಧ್ವಜವನ್ನ ಲೋಕಾರ್ಪಣೆ ಮಾಡಲಾಯಿತು. ಈ ಕಾರ್ಯಕ್ರಮದಲ್ಲಿ ಶ್ರೀ ಕ್ಷೇತ್ರ ಗವಿಮಠ ಪೀಠಾಧಿಪತಿ ಶ್ರೀ ಚನ್ನವೀರ ಸ್ವಾಮೀಜಿ, ಆರ್ಟಿಒ ಮಲ್ಲಿಕಾರ್ಜುನ್, ಪುರಸಭಾ ಸದಸ್ಯರು ನಟರಾಜ್, ಕರ್ನಾಟಕ ರಾಜ್ಯ ರೈತೋದಯ ಹಸಿರು ಸೇನೆಯ ರಾಜ್ಯ ಪ್ರಧಾನ ಕಾರ್ಯದರ್ಶಿ ಗೋವಿಂದರಾಜು, ಹೇಮಂತ್ ಸ್ವಾಮೀಜಿ, ಮೃತ್ಯುಂಜಯ ಸ್ವಾಮೀಜಿ, ಚಂದನ್, ಮಾಣಿಕ್ಯ, ರೋಹಿತ್, ಹೇಮಂತ್, ರಾಮು, ಕಿರಣ್, ಮನು ಸೇರಿದಂತೆ ಮತ್ತಿತರರು ಭಾಗವಹಿಸಿದ್ರು.
ಅತ್ಯತಿಷ್ಠಾಂಗುಲಂ ಪುರುಷ ಏವೇದಕಂ ಸರ್ವಂ ಯದ್ಭೂತಂ ಯಚ್ಚ ಭವ್ಯಂ ಭೂತಾಮೃತತ್ವಶೇಷಾನಃ ಯದಂಗೇನಾತಿರೋಹತಿ ಏತಾವಾನಸ್ಯ ವಕ್ಷಃ ಪಾದೋऽस्य ವಿಶ್ವಾ ಭೂತಾನಿ ಪಾದಸ್ಯಮೃತಂ ದಿವಿ ತ್ರಿಪಾದೋ.
ಸೂಪರ್ ಅವತ್ತು ಗುರು ನಟಣ. ಹಾ, ಸೂಪರ್. ಭಗವಂತನಿಗೆ ಯಾರ್ಯಾರ ಕೈಲಿ ಸೇವೆ ಮಾಡಿಸ್ಕೋಬೇಕು ಅಂತ ಬನ್ನಿ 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 ಸರ್.
ಬನ್ರ ಬನ್ರ ಇಸ್ಕೊಳ್ರ.
ಈ ಕಡೆ ಬನ್ನಿ, ಈ ಕಡೆ ಬನ್ನಿ.
ಗೌರ್ಮೆಂಟ್
ಸಾಕು ಬಿಡಿ.
ಯಡಿಯೂರಪ್ಪ
ಮಾದೇಸ್ವಾಮಿ ಬಹಳ ಕಷ್ಟಿದ್ದೀರಾ?